ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Ram Praveen, Janata Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೀಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಸಾಮಾನ್ಯವಾಗಿ ಇವತ್ತಿನ ದಿನಗಳಲ್ಲಿ ಲಿವರ್ ಸಂಬಂಧಿ ಕಾಯಿಲೆಗಳು ಹೆಚ್ಚಾಗಿ ಕಾಣ್ತಾ ಇದೆ. ಕಾರಣ ಏನು ಅಂತಂದರೆ ಅವರ ಆಹಾರ, ವಿಹಾರ, ಜೀವನ ಶೈಲಿ, ಒಂದು ನಿಯಮಿತವಾಗಿ ಒಂದು ನಿದ್ದೆ ಇಲ್ಲದಲೇ ಇರ್ತಕ್ಕಂತಹದ್ದು, ವ್ಯಾಯಾಮ ಇಲ್ಲದಲೇ ಇರ್ತಕ್ಕಂಥದ್ದು, ದೈಹಿಕ ಚಟುವಟಿಕೆಗಳು ಕಡಿಮೆ ಆಗಿರ್ತಕ್ಕಂತಹದ್ದು, ಆಹಾರದಲ್ಲಿ ಏರುಪೇರು, ಈ ಒಂದು ಕಾರಣಗಳಿಂದ ಲಿವರಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಒಂದಲ್ಲ ಒಂದು ರೀತಿ ಸಮಸ್ಯೆಗಳಿಂದ ಹೆಚ್ಚೆಚ್ಚು ಜನರು ಬಳಲ್ತಾ ಇದ್ದಾರೆ. ಇನ್ನೊಂದು ವಿಶೇಷತೆ ಏನು ಅಂತಂದರೆ, ಲಿವರಿನ ವಿಷಯಕ್ಕೆ ಬಂತು ಅಂತಂದರೆ ಈ ಈ ಒಂದು ಅಂಗ ಏನಾದರೂ ಪ್ರಾಬ್ಲಮ್ ಆಗಿದ್ದರೆ, ಏನಾದರೂ ಒಂದು ಹಾನಿ ಆಗ್ತಾಯಿದ್ರೆ ಪ್ರಾರಂಭದ ಹಂತದಲ್ಲಿ ಯಾವುದೇ ಒಂದು ಚಿಹ್ನೆ, ಲಕ್ಷಣಗಳು, ಯಾವುದೇ ಒಂದು ಸೈನ್ಸ್ ಅಥವಾ ಸಿಂಪ್ಟಮ್ಸ್ನ ತೋರಿಸೋದಿಲ್ಲ. ಅದು ಹೆಚ್ಚಾಗಿ ಆಗದ ನಂತರ ಕೆಲವೊಂದು ಲಕ್ಷಣಗಳನ್ನ ತೋರಿಸ್ತದೆ. ಹಾಗಾಗಿ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಕೆಲವೊಂದು ಲಕ್ಷಣಗಳು ಮಾತ್ರ ಪ್ರಾರಂಭಿಕ ಹಂತದಲ್ಲೇ ತೋರಿಸ್ತದೆ. ಆ ಒಂದು ಲಕ್ಷಣಗಳು ಯಾವುದು, ಆ ಒಂದು ಚಿಹ್ನೆಗಳು ಯಾವುದು ಅಂತ ನಾವು ತಿಳ್ಕೊಂಡ್ರೆ ಈ ಲಿವರು ಡ್ಯಾಮೇಜ್ ಆಗೋದನ್ನು ನಾವು ತಡಿಬಹುದು. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಯಾವ ಯಾವ ಒಂದು ಪ್ರಾರಂಭಿಕ ಲಕ್ಷಣಗಳು, ಸೂಚನೆಗಳು ಈ ಒಂದು ಲಿವರ್ ಕೊಡ್ತದೆ ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಆ ಒಂದು ಸ ಲಕ್ಷಣಗಳಿದ್ದಾಗ, ಆ ಒಂದು ಚಿಹ್ನೆಗಳಿದ್ದಾಗ ಕೆಲವೊಬ್ಬರು ನೆಗ್ಲೆಕ್ಟ್ ಮಾಡಿಬಿಡ್ತಾರೆ, ಏನೋ ಸಣ್ಣ ಸಮಸ್ಯೆ ಇರ್ಬೋದು ಅಂದ್ಕೊಂಡು ಮುಂದೂಡ್ಬಿಡ್ತಾರೆ. ಆ ಒಂದು ತಪ್ಪನ್ನು ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ಈ ಐದು ಒಂದು ಚಿಹ್ನೆಗಳು ಅಥವಾ ಲಕ್ಷಣಗಳು ಕಾಣಿಸ್ಕೊಂಡ್ರೆ ತಕ್ಷಣ ನೀವು ತಜ್ಞ ವೈದ್ಯರನ್ನು ಭೇಟಿಯಾಗಬೇಕಾಗ್ತದೆ. ಮೊದಲನೆಯದು, ಪ್ರತಿ ರಾತ್ರಿ ರಾತ್ರಿ ಸಮಯದಲ್ಲೇ ಅತಿಯಾದ ಒಂದು ಕಡಿತ, ನವೆ, ತುರಿಕೆ, ಚರ್ಮ ಒಂಥರ ಇಚ್ಚಿಂಗ್ ಆಗ್ತಕ್ಕಂತಹದ್ದು ಆಗ್ತದೆ, ವಿನಾಕಾರಣ ಆಗ್ತದೆ. ಅದು ಅವರು ಏನಾದ್ರು ಅಲರ್ಜಿ ಅಂತ ಅಂದ್ಕೊಂಡು ಅಥವಾ ಬೇರೆ ಯಾವುದೋ ಒಂದು ಸಮಸ್ಯೆ ಅಂತ ಅಂದ್ಕೊಂಡು ಮಾತ್ರೆನೋ ಔಷಧಿನೋ ಅಥವಾ ಆಯಿಂಟ್ಮೆಂಟ್ ಲೋಷನ್ ಹಚ್ಕೊಂಡು ಯಾವುದೇ ಕಾರಣಕ್ಕೂ ಕಡಿಮೆ ಮಾಡ್ಕೋಬಾರ್ದು. ದೀರ್ಘಕಾಲದಲ್ಲಿ ರಾತ್ರಿ ಸಮಯದಲ್ಲಿ, ಪ್ರತಿ ರಾತ್ರಿ ಸಮಯದಲ್ಲಿ ಚರ್ಮದಲ್ಲಿ ಏನಾದರೂ ಕಡಿತ, ನವೆ, ಆ ತುರಿಕೆ ಇದ್ದ ಸಂದರ್ಭದಲ್ಲಿ ವೈದ್ಯರನ್ನು ಕಾಣೋದು ಅತಿ ಅವಶ್ಯಕ. ಇನ್ನು ಎರಡನೆಯದು, ವಿನಾಕಾರಣ ಪಾದದಲ್ಲಿ, ಹಿಂಡಿಗಳಲ್ಲಿ ಊತ ಬರ್ತದೆ. ಇದನ್ನು ಕೆಲವೊಬ್ರು ಏನು ಮಾಡ್ಬಿಡ್ತಾರೆ, ನಾವು ತುಂಬ ಕೆಲಸ ಮಾಡಿದ್ದೀವಿ ಅಥವಾ ಜರ್ನಿ ಮಾಡಿದ್ದೀವಿ, ತುಂಬ ಲಾಂಗ್ ಜರ್ನಿ ಮಾಡಿದಾಗ ಒಬ್ರಿಗೆ ಕಾಲು ಊದುತ್ತೆ ಅಂತ ಅಂದ್ಕೊಂಡು ಸುಮ್ಮನಾಗ್ಬಿಡ್ತಾರೆ. ಇದು ನಾ ರಾತ್ರಿ ಟೈಮಲ್ಲೇ ಆಗಲಿ ಕಾಲು ಊತ ಬರ್ತಾಯಿದ್ರೆ, ಪಾದಗಳು ಊತ ಬರ್ತಾಯಿದ್ರೆ, ಸ್ವೆಲ್ಲಿಂಗ್ ಇದ್ದರೆ ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡೋಕ್ಕೆ ಹೋಗಬೇಡಿ. ಇನ್ನು ಮೂರನೆಯದು, ಮೂತ್ರ ವಿಸರ್ಜನೆ, ಯೂರಿನ್ ಪಾಸ್ ಮಾಡಿದಾಗ ಯೂರಿನ್ ಕಲರ್ ಚೇಂಜ್ ಆಗಿರ್ತದೆ. ಕಾರಣ ಏನು ಅಂತಂದರೆ ಬಿಲಿರುಬಿನ್ ಅನ್ನೋ ಒಂದು ಅಂಶ ಇದ್ದಕ್ಕಿದ್ದಂಗೆ ಜಾಸ್ತಿ ಆಗಿರ್ತದೆ. ಯಾವಾಗ ಈ ಬಿಲಿರುಬಿನ್ ಅಂಶ ವಿನಾಕಾರಣ ಹೆಚ್ಚಾಗಿರ್ತದೋ ಮೂತ್ರದ ಒಂದು ಬಣ್ಣ, ಯೂರಿನ್ ಕಲರ್ ಚೇಂಜ್ ಆಗಿರ್ತದೆ. ಯಾವುದೇ ಕಾರಣಕ್ಕೂ ಇದನ್ನು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬಾರ್ದು. ಇನ್ನು ನಾಲ್ಕನೆಯದು, ಹೊಟ್ಟೆಯ ಬಲಭಾಗದಲ್ಲಿ ಮೇಲ್ಭಾಗದಲ್ಲಿ ನೋವು ಬರ್ತಾ ಇರ್ತದೆ. ಆ ಹೊಟ್ಟೆ ನೋವು ಅಂದ್ಕೊಂಡು ಕೆಲವೊಬ್ಬರು ಗ್ಯಾಸ್ಟ್ರೈಟಿಸ್ ಅನ್ಕೋತಾರೋ, ಮಲಬದ್ಧತೆ ಅನ್ಕೋತಾರೋ, ಯಾವುದೋ ಒಂದು ಮಾತ್ರೆ ಔಷಧಿ ತಗೊಂಡು, ಆಂಟಾಸಿಡ್ಸ್ಗಳು ತಗೊಂಡು, ಗ್ಯಾಸ್ಟ್ರಿಕ್ ಔಷಧಿಗಳನ್ನ ತಗೊಂಡು ಕಡಿಮೆ ಮಾಡ್ಕೊಳ್ಳೋದಲ್ಲ. ಹೊಟ್ಟೆಯ ಭಾಗದಲ್ಲಿ, ಬಲಭಾಗದಲ್ಲಿ, ಮೇಲ್ಭಾಗದಲ್ಲಿ ನೋವು ಬರ್ತಾ ಇತ್ತು ಅಂತಂದರೆ ಇದನ್ನು ಲಿವರ್ ಮೇಲೆ ಪ್ರೆಷರ್ ಆಗ್ತಾ ಇದೆ, ಒತ್ತಡ ಇದೆ ಅಂತ ಅರ್ಥ. ಇದನ್ನು ತಜ್ಞ ವೈದ್ಯರಿಗೆ ನೀವು ತೋರಿಸ್ಬೇಕಾಗ್ತದೆ. ಇನ್ನು ಐದನೆಯದು, ವಿನಾಕಾರಣ ವಾಮಿಟಿಂಗ್ ಸೆನ್ಸೇಷನ್, ವಾಮಿಟಿಂಗ್ ಬರೋಂಗಾಗುತ್ತೆ, ಆಗಲ್ಲ, ವಾಕರಿಕೆ ಆದಂಗೆ ಆಗುತ್ತದೆ. ಈ ಒಂದು ಸಮಸ್ಯೆಗಳು ಎಲ್ಲ ಇತ್ತು ಅಂತಂದರೆ ಇದು ಲಿವರ್ ಡ್ಯಾಮೇಜ್ ಆಗ್ತಾ ಇರತಕ್ಕಂತಹ ಪ್ರಾರಂಭಿಕ ಚಿಹ್ನೆಗಳು, ಸೂಚನೆಗಳು. ಈ ಒಂದು ಸಮಸ್ಯೆಗಳಿತ್ತು ಅಂತಂದರೆ ತಕ್ಷಣ ಹತ್ತಿರವಿರ್ತಕ್ಕಂತಹ ತಜ್ಞ ವೈದ್ಯರನ್ನು ಭೇಟಿಯಾಗಿ ಅವರ ಒಂದು ಸೂಕ್ತ ಸಲಹೆ ಸೂಚನೆ ಮೇರೆಗೆ ಅಗತ್ಯವಾಗಿರ್ತಕ್ಕಂತಹ ಕೆಲವೊಂದು ಪರೀಕ್ಷೆಗಳನ್ನ ಮಾಡಿಸ್ಕೊಂಡು ನಿಮ್ಮ ಲಿವರಿನ ಆರೋಗ್ಯ ಚೆನ್ನಾಗಿದೆಯಾ ಏನು ಅಂತ ತಿಳ್ಕೊಂಡು ನೀವು ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.